ಮಗ ಎಲ್ಲ ವಿಕಿಯಪ್ಪ ಒಳಗವ್ರೆ ಕಣವ. ಒಳ್ಳೆ ಚೆನ್ನಾಗಿ ಮಾಡಿದೆ ಕಣವ. ಆಗಿ ಬತ್ತ ಹಂಗೆ ಮಾಡೋದಲ್ವಾ? ಏನು ಹೆಂಗೆ ಮಾಡ್ತಿದ್ದಲ್ಲ? ಎಲ್ಲಿ ನೋಡ್ಕೊಂಡ್ ಮಾಡ್ದೆ? ಒಳ್ಳೆ ಚೆನ್ನಾಗಿತ್ತಲ್ಲ, ಚೆನ್ನಾಗಿತ್ತಾ? ಫೋನ್ ನೋಡ್ಕೊಂಡ್ ಮಾಡ್ದೆ ಕಣವ, ಚಂದ ಕನಕ್ ಮಾಡಿದೆ ಕದ್ ಬಿಡು. ಸುಮ್ಮನೆ ಹೇಳೋದಲ್ಲ, ಹೊಸ ರುಚಿಯಾಗಿತ್ನೆ. ನಾಳೆಗೆ ಅಥವಾ ಬದನೆಕಾಯಿ ತಗೊಬತ್ತೀನಿ, ಮಾಡು ಸುಮ್ಕಿರು ಅಚ್ಚುಕಟ್ಟಾಗಿ. ಇನ್ನೊಸಿ ಇದ್ದಿದ್ದು ಚೆನ್ನಾಗಿರೋದು ಅಲ್ವಾ? ಹ್ಞೂ, ಇನ್ನೊಸಿ ಬದನೆಕಾಯಿ ಸರಿಯಾಗಿರೋದು, ಎರಡು ಎರಡು ಬದನೆಕಾಯಿ ಇದ್ವಲ್ಲ, ಸುಮಾರಾಗಿ ಆಗಿತ್ತು ಕದ್ ಬಿಡು. ರುಚಿಯಾಗೆ ಇತ್ತು ಒಟ್ಟಿಗೆ. ಬದನೆಕಾಯಿ ನಾಲ್ಕು ಆಗ್ಬೇಕಾಗಿತ್ತು. ಹ್ಞೂ ಕಣವ. ಅವ ಮತ್ತೆ ವಿಕಿಯವರು ಪಿಕ್ಚರ್ ಓಟ್ ಬರೋದ ರೆಡಿ ಆಗುವಂತವ್ರೆ ಕಣವ. ಮಗ, ನಾನು ಬರ್ತೀನಿ ಕಣೆ ಪಿಕ್ಚರ್ ಓಟ್ ಬರೋದ. ಯಾವ ನೀನೇನು ಮಾಡಕ್ಕೆ? ನಿನ್ಗೇನು ಹೇಳಿದಾರ ಅವರು? ಅವರು ನನಗಂಗೆ ಅಂದಿರೋದು ರೆಡಿಯಾಗು ಓಟ್ ಬರೋದ ಅಂತ. ನಾನು ನಿನ್ ಕುಟಿ ಹೇಳ್ತಾರೆ, ಹೇಳ್ದಾನೆ ಹೋದ್ರೆ ನೋಡು, ನಮ್ಮ ಹೆಣ್ಣು ಹೇಳ್ದಂಗೆ ಓದ್ಲ ಅನ್ಕತಿ ಅಂದ್ಬಿಟ್ಟು ಹೇಳಿದ್ರೆ ನೀನು ಬರ್ತೀನಿ ಅಂತೀಯಲ್ವ? ಬೇಡ, ಏನಾದ್ರು ಅನ್ಕೋತಾರೆ, ಬೇಡಕ್ಕ ಸುಮ್ಕಿರು, ರೆಡಿ ಆಯ್ತೀನಿ. ಏನೇ ನಾನು ಬರ್ತೀನಿ ಕಣೆ ಮಗ. ಇಲ್ಲಿ ಒಬ್ಳೆ ಇದ್ದಿ ಮನೆ ತಾವು, ಬೇಜಾರಾಕಿಲ್ವಾ? ಮಗನುವೇ ಸ್ಕೂಲ್ಗೆ ಹೋಯ್ತಾನೆ. ಯಾವ ಸುಮ್ಕಿರು, ನೀನೇನು ಮಾಡಕ್ಕೆ? ಇದು ಒಳ್ಳೆ ಸರಿ ಕಣೆ. ಅಯ್ಯ, ಅಲ್ಲಿ ಹೋಗ್ಬಿಟ್ಟು ಇನ್ನೇನಾರು ತಕ ಬಂದಿರ? ಶಾಪಿಂಗ್ ಗಿಪ್ಪಿಂಗ್ ಮಾಡಿರ್ನೆ? ಯಾವ ಶಾಪಿಂಗು ಇಲ್ಲ, ಏನೂ ಇಲ್ಲ, ಪಿಕ್ಚರ್ ಕೊಟ್ಟು ಬರೋದು ಅಷ್ಟೇ ಕತೆ. ಇರೋ ಮನೆ ತಾವ್ ನೀನು. ಮಗ, ಏಳ್ನೆ ಏಳ್ನೆ ವಿಕ್ಕಿಯವ್ರಿಗೆ ಕರ್ಕವಲಿ. ಅಣ್ಣ, ನಿನ್ ಕಂಡಂಗೆ ನಾನು ಎಲ್ಲಿಗೆ ಹೋಗಿದ್ದಾನವ? ನಿಮ್ಮ ಅಪ್ಪ ಏನಾರು ಕರ್ಕೊಂತಿರ್ತಿದ್ದ ನನ್ನ ಹೇಳು. ಎಲ್ಲಿ ಅಂದ್ರೆ ಎಲ್ಲಿಗೂ ಹೋಗಿದ್ದಿಲ್ಲ. ಹೇಳು ಮಗ, ಹಂಗನ್ನೆ ವಿಕ್ಕಿ ಅವ್ರಿಗೆ ಪಿಕ್ಚರ್ ಕರ್ಕೊಂಡು ಹೋಗ್ಲಿ ಹಂಗನ್ನೆ ಮಗ. ಅವನು ಬೇಕು ಅಂತ ಅವನು ಜೊತೆ ಕರ್ಕೊಳ್ಳಿ, ಇಲ್ಲ ನಾನು ಬರೋಕಿಲ್ಲ ಅಂತ ಅನ್ನು. ಆಗ ಒಪ್ಕೊತದೆ ಕತೆ. ಅವ ನೀನೇನು ಮಾಡಕ್ಕೆ? ಏನು ಮಾಡಕ್ಕೆ ಕೆಲ್ಸ ಇಲ್ವಾ? ಬತ್ತೀವಲ್ಲ, ಏನೋ ತಿಂಡಿ ಗಿಂಡಿ ತತ್ತೀವಿ, ತಿಂಡಿ ಸುಮ್ಕಿರವ. ಬೇಡ ಕತೆ. ಅವ್ರು ಏನಾರೇ ನಿಮ್ಮ ಅವ್ವನ್ ಕರ್ಕೊಂತ ಅಂದಿರ್ಬೇಕಾದ್ರೆ ನೀನು ಬರ್ಬೋದಾಗಿತ್ತು. ಈ ಕರ್ದಿಲ್ಲ ಏನಿಲ್ಲ, ಕರೆದವ್ರು ಬಂದು ನಿಂತ್ಕೊಂಡು ನೀನು ಬರೋಕ್ಕೆ ತೂ ಬೇಡ ಕಣವ, ಆಡ್ಕತಾರೆ. ಅಯ್ಯೋ, ಯಾಕೆ ಆಡ್ಕೊಂಡರು? ಯಾರು ಆಡ್ಕೊಂಡರು? ನೀನು ಸರಿ ಬಿಡು. ಓ, ಆಡ್ಕೊಳ್ಳೋರೆಲ್ಲವ ಇದು ಮಾಡೋದ, ಯಾರು ಆಡ್ಕೊಂಡ್ರನೆ? ಜನಗಳು ಹಂಗಂತಾರೆ ಹಿಂಗಂತಾರೆ ಅನ್ಕೊಂಡು ನಾವು ತಲೆಗೆಡ್ಸ್ಕೊಂಡು ಕುತ್ಕೊಂಡ್ರ ನಿಮಗೆ. ಹಂಗನ್ನೆ ವಿಕ್ಕಿ ಅಪ್ಪನ್ಗೆ.
ಮೀನಾಕ್ಷಿ ಅವರೇ, ಏನು ಈಗ ನಿಂತಿದ್ದೀರಾ? ಬರಲ್ವಾ?
ಹಾಂ, ಬರ್ತೀನಿ.
ಮತ್ತೆ ಇನ್ನೂ ರೆಡಿನೇ ಆಗಿಲ್ಲ ನೀವು. ಮತ್ತೆ ಯಾವಾಗ ರೆಡಿ ಆಗೋದು ನೀವು? ಟೈಮ್ ಆಗುತ್ತೆ ಅಲ್ವಾ, ಹೊರಡಬೇಕು.
ಆ ವಿಕಿಯವರೇ, ಅದೆಷ್ಟೊತ್ತು? ಬೇಗ ರೆಡಿ ಆಗ್ತೀನಿ. ವಿಕಿಯಪ್ಪ, ನಾನು ಬರ್ತೀನಿ.
ಹಾಂ, ಎಲ್ಲಿಗೆ?
<laughs> ಪಿಕ್ಚರ್ ಹೋಯ್ತಾ ಇದ್ದೀರಂತಲ್ಲ, ನಾನು ಬರ್ತೀನಿ. ನಾನು ಭಾಳ ದಿವಸ ಆಯ್ತು ಪಿಕ್ಚರ್ ನೋಡಿ, ಬರ್ತೀನಿ.
ನೋಡಿ, ನೀವೇನಕ್ಕೆ? ಮನೇಲಿ ಟಿವಿ ಇದೆ, ಅಲ್ಲಿ ಬೇಜಾನ್ ಫಿಲ್ಮ್ಗಳು ಬರುತ್ತೆ, ನೋಡಿ ಆಯಿತಾ? ಮೀನಾಕ್ಷಿ ಅವರೇ, ಹೋಗಿ ರೆಡಿಯಾಗಿ ಹೋಗಿ ನೀವು.
ಆ ವಿಕಿಯವರೇ, ಹೋಗದ? ಅವನು ಬಂದದಂತೆಲ್ಲ ಕರ್ಕೊಂಡು ಹೋಗದ?
ಏನು ಮೀನಾಕ್ಷಿ ಅವರೇ, ಏನು ಬುದ್ಧಿ ಇಲ್ವಾ ನಿಮಗೆ? ಗೊತ್ತಾಗಲ್ವಾ ನಿಮಗೆ? ಅತ್ತೆ ಏನು ಮಾಡಿ ಅಲ್ಲಿಗೆ?
ಯಾಕಪ್ಪ, ಯಾಕೆ? ಅತ್ತೆಗೆ ವಯಸ್ಸಾಗ್ಬಿಟ್ಟದೆ, ಏನು ಕರ್ಕೊಂಡು ಹೋಗೋದು ಇವ ಅಮ್ಮನ ಅಂತವ. ನನಗೂ ಪಿಕ್ಚರ್ ಪಚರ ನೋಡಕ್ಕೆ ಇಷ್ಟ ಇರಕ್ಕಿಲ್ಲಪ್ಪ. ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು.
ನೋಡಿ ಅತ್ತೆ, ಏನು ಮಾಡಲಿಕ್ಕೆ? ಅಲ್ಲೆಲ್ಲ ಬರಬಾರ್ದು ಆ ಥರ ಎಲ್ಲ. ವಯಸ್ಸಾಗಿರೋರು ಮನೇಲಿ ಶಿವನಿ ನಾರಾಯಣ ಅನ್ಕೊಂಡು ಕುತ್ಕೋಬೇಕು. ಅದು ಬಿಟ್ಬಿಟ್ಟು ಸಿನಿಮಾಕ್ಕೆಲ್ಲ ಬರೋಕ್ಕೆ ಅಷ್ಟು ಇಷ್ಟಪಡ್ತಾರಾ? ಹಾಗೆಲ್ಲ ಬರಬಾರ್ದು ಅತ್ತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇನ್ನೊಂದ್ಸಲ ಕರ್ಕೊಂಡು ಹೋಗ್ತೀನಿ. ಇವತ್ತು ನಾನು ಮತ್ತು ಮೀನಾಕ್ಷಿ ಅವ್ರು ಸಪ್ರೇಟಾಗಿ ಮೂವಿ ನೋಡ್ಕೊಬರೋಣ ಅಂತ ಖುಷಿಯಿಂದ ಹೋಗ್ತಾ ಇದ್ದೀವಿ. ಅದ್ರ ಮಧ್ಯದಲ್ಲಿ ನೀವೇನಕ್ಕೆ?
ಆ ಇದೇ ನಿನ್ನ ಮಾತನಾತ? ಹಂಗ ನಾನು ಶಿವಪೂಜೆ ಕಡ್ಡಿಬಿಟ್ಟಂಗ. ಸರಿಯಾಗಿ ಹೇಳ್ತಾ ಇದ್ದಿ ಕಣಪ್ಪ ನೀನುವೇ. ಸರಿ ಬಿಡು.
ಅದನ್ನು ಬೇರೆ ಹೇಳ್ಬೇಕಾ? ನೀವೇ ಅರ್ಥ ಮಾಡ್ಕೋಬೇಕು. ಮೀನಾಕ್ಷಿ ಅವರೇ, ಇವಾಗೇನು ಹೊರಡೋಣ ಬೇಡವಾ?
ಆ ವಿಕಿಯವರೇ, ಆಯಿತು, ರೆಡಿ ಆಗ್ಬಿಟ್ಟು ಬರ್ತೀನಿ.
ಮತ್ತೆ ಹೊರಡಿ ಮತ್ತೆ. ಏನು ಮಾಡ್ತಾ ಇದ್ದೀರಾ ನಿಂತ್ಕೊಂಡು? ಏನು ನೋಡ್ತಾ ಇದ್ದೀರಾ? ಹೋಗಿ ಮತ್ತೆ, ಬೇಗ ಓಡ್ ಬರೋಗಿ.
ಹಾಂ ಸರಿ, ಆಯಿತು ಆಯಿತು ವಿಕಿಯವರೇ, ಬರ್ತೀನಿ. ವಿಕಿಯಪ್ಪ, ನಾನು ಬರ್ತೀನಿ ಕಣಪ್ಪ. ಅಯ್ಯೋ, ಹೊಸಿ ದಿವಸ ಆಗಿರ್ಲಿಲ್ಲ ಕಣಪ್ಪ ಸಿನಿಮಾ ನೋಡಿ. ಹೊಸಿ ದಿವಸ ಆಯ್ತಾ? ನಾನು ನನ್ನ ಗಂಡುವೆ ಮದುವಾದ ಅಷ್ಟರಲ್ಲಿ ನಾನು ಮರಿಲಾರೆ ಪಿಕ್ಚರ್ಗೆ ಹೋಗಿದ್ದು. ಆಗ ನೋಡಿದ ಅಷ್ಟೇ. ಅಯ್ಯೋ, ಈಗ ಥಿಯೇಟ್ರುಗಳು ಎಲ್ಲ ಹೆಂಗಿದಾವ ಏನು, ಟಾಕೀಸ್ಗಳು ನೋಡೇ ಇಲ್ಲ. ಅದಕ್ಕೆ ನೋಡ್ಕೊಂಡವ್ರು ಬರೋದ ಅಂದರೆ ಬೇಡ ಅಂತಿರಲ್ಲ. ನಾನು ಬಂದರೆ ನಾನೇನು ಮಾಡ್ತಿದ್ದೆ ಅಲ್ಲಿ? ಬರ್ತೀನಿ ಕನ್ನ ವಿಕಿಯಪ್ಪ, ಕರ್ಕೊಂಡೋಗಿ.
ಅತ್ತೆ, ಹೇಳಿದ್ರೆ ಅರ್ಥ ಆಗಲ್ವಾ ನಿಮಗೆ? ಇದು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಗಂಡ ಹೆಂಡತಿ ಇಬ್ಬರು ಹೋಗ್ತಾ ಇದ್ದಾರೆ, ಅವ್ರ ಮಧ್ಯದಲ್ಲಿ ನಾನೇನಕ್ಕೆ ಶಿವಪೂಜೆ ಕಡ್ಡಿ ಬಿಡಕ್ಕೆ ಹೋಗ್ಲಾ ಅಂತ ನಿಮ್ಗೆ ಅರ್ಥ ಆಗಲ್ವಾ ನಿಮಗೆ? ಎಷ್ಟು ಸಲ ಹೇಳ್ಬೇಕತ್ತೆ ನಿಮಗೆ?
ಅಯ್ಯ, ನಾನೇ ಶಿವಪೂಜೆಗೆ ಕರಡಿ ಬಿಡಕ್ಕೆ ಹೋಗನೆ? ಏ, ನನ್ನ ಪಡ ನಾನು ಸುಮ್ಮ ಕೂತ್ಕೊತೀನಪ್ಪ.
ಬಿಡಿಯತ್ತೆ, ಇನ್ನೊಂದಿನ ಯಾವತ್ತಾದ್ರೂ ಕರ್ಕೊಂಡು ಹೋಗ್ತೀನಿ. ಯಾವ್ದಾದ್ರು ದೇವ್ರ ಫಿಲ್ಮ್ ಹಾಕ್ತಾರಲ್ಲ ಆವಾಗ. ಇವಾಗೆಲ್ಲ ಲವ್ ಸ್ಟೋರಿ ಫಿಲ್ಮ್ಸು ಅವೆಲ್ಲ ನೋಡೋಕ್ಕೆ ನೀವು ಇಷ್ಟಪಡಲ್ಲ ಅಲ್ವಾ?
ಅಯ್ಯೋ, ಲವ್ ಸ್ಟೋರಿ ಪವ್ ಸ್ಟೋರಿ ಎಲ್ಲ ನಾನು ನೋಡ್ತೀನಿ ಕಣೆ ಹೇಳಿ, ಚೆನ್ನಾಗಿರ್ತವೆ. ಪೈಟು ಪೈಟು ಸಾಡು ಅದು ಇದು ಅನ್ಕೊಂಡು ನೋಡ್ತೀನಿ ನಾನು. ಅಯ್ಯೋ, ನಾನು ಹಳೆ ಕಾಲದವಳು ಅನ್ಕೊಂಡ್ಬಿಟ್ಟಿದ್ದೀರ ಅಂತವು ನನಗೆ ಭಾಳ ಇಷ್ಟ. ಹೊಡ್ದಾಡ್ತಾವು ಬಡ್ದಾಡ್ತಾವು ಎಲ್ಲ ನೋಡ್ತೀನಿ ಕಣ ವಿಕೆಪ್ಪ. ನೀವು ಹತ್ತಕ್ಕೆ ಸಂಕೋಚ ಪಟ್ಕೊತಿದ್ದೀರ ಕರ್ಕೊಂಡು ಹೋಗಕ್ಕೆ? ಎಲ್ಲ ಸಂಕೋಚ ಪಟ್ಕೋಬೇಡಿ.
ಅಯ್ಯೋ, ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ ನಿಮಗೆ. ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಸ್ವಲ್ಪ ಕೆಲಸ ಇದೆಯತ್ತೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇನ್ನೊಂದ್ಸಲ ಯಾವತ್ತಾದರೂ ಹೋಗೋಣ. ಇವತ್ತು ಹೋಗ್ಬಿಟ್ಟು ನಾವು ಬರ್ತೀವಿ, ಸರಿನಾ?
ಅಯ್ಯೋ ಬಿಡಿ ವಿಕ್ಯಪ್ಪ, ಇಷ್ಟ್ರ ಮೇಲೆ ಕೇಳಿದ್ರೆ ನನಗೆ ಮಾನ ಬರೋದಿಲ್ಲ ಅನ್ಕೋತಾರೆ ಜನಗಳು. ಅಳಿಮಯ್ಯ ಬೇಡ ಬೇಡ ಅಂದ್ರು ಹೋಯ್ತೀನಿ ಹೋಯ್ತೀನಿ ಅಂತ ಕುಣಿತಾಳಲ್ಲ ಕಾಳಿ ಅಂತ ಉಗಿತಾರೆ ಕ್ಯಾಕರ್ಸಿ ಮಕ್ಕೆ. ನಿಮಗೆ ಮುನ್ಸತ್ವ ಇಲ್ಲ. ಬಿಡಿ, ನಿಮಗೆ ಮಾನವೀಯತೆ ಇದ್ದಿದ್ರೆ ನಮ್ಮ ಅತ್ತೆ ಒಬ್ಳೆ ಇರ್ತಾಳೆ ಮನೆ ತಾವು, ಅವಳು ಒಬ್ಬಳನ್ನೇ ಹೆಂಗೆ ಬಿಟ್ಟು ಹೋಗೋದು ಅಂತ ಮಾನವೀಯತೆ ಇರೋದಿದ್ದಿದ್ರೆ ನಾನು ಕರ್ಕೊಂಡು ಹೋಗ್ತಾನೆ ಇರ್ತಿದ್ರೆ ಪಿಕ್ಚರ್ಗೆ. ನಾನು ಬರ್ದಾನೆ ಇರ್ತಿದ್ನಾ? ಸರಿ ಬಿಡಿ, ಎಲ್ಲ ಹಣೆ ಬರ. ಅಯ್ಯೋ, ನಮ್ಮ ಪಕ್ಕದ ಮನೇಲಿ ಒಬ್ಬ ಅಯ್ಯೋ ಅಳಿಮಯ್ಯ ಅವನೇ, ಅಯ್ಯೋ ಎಷ್ಟು ಚೆನ್ನಾಗಿದ್ದಾನೋ. ಅಯ್ಯೋ, ಎಲ್ಲ ಅದೃಷ್ಟ ತರಬೇಡ್ದಲ್ಲ ಮೇಲಿಂದ, ಎಲ್ಲ ಅದೃಷ್ಟ ತರಬೇಕದು ಓಟ್ ಬರಾಗಿ ಆಯಿತು.
ಅತ್ತೆ, ನೀವು ಬೇಜಾರು ಮಾಡ್ಕೋಬೇಡಿ ಅತ್ತೆ, ಸರಿನಾ?
ಎಷ್ಟೇ ಆದ್ರೂ ನಮ್ಮ ಮಕ್ಕಳು ನಮ್ಮ ಮಕ್ಕಳೇ, ಬೇರೆ ಬೇರೆ ಕಂತ ಹಾಕಿ. ನಮ್ಮ ಗಂಡು ಮಗ ಆಗಿರೋ ಈಗ ನೀವು ಬಿಟ್ಟು ಹೊಂಟೋಯ್ತೀರಿ ನಮ್ಮನ್ನ. ನಮ್ಮ ಅವ್ವನ ಕರ್ಕೊಂಡು ಹೋಗ್ಬೇಕು ಅಂತ ಹೋಗಿರ್ತಾನೆ. ನೋಡಿ ಹೆಂಗೆ ಬಿಟ್ಟು ಹೋಯ್ತಾ ಇದ್ದೀರಿ, ಹೋಗಿ ಹೋಗಿ.
ಅತ್ತೆ ಪ್ಲೀಸ್ ಅತ್ತೆ, ದಯವಿಟ್ಟು ನೋಡಿ, ಸ್ವಲ್ಪ ಶಾಪಿಂಗ್ ಮಾಡೋದಿದೆ, ಅದಕ್ಕೋಸ್ಕರನೇ. ನೀವು ಅಲ್ಲೆಲ್ಲ ಸುತ್ತಕ್ಕಾಗಲ್ಲ. ವಯಸ್ಸಾದ ಮೇಲೆ ನೀವು ಒಂದು ಮೂಲೆಯಲ್ಲಿ ಸುಮ್ಮನೆ ಕುತ್ಕೋಬೇಕಲ್ವಾ? ನೀವೇನಕ್ಕೆ ಅವೆಲ್ಲ ನಿಮಗೆ ಬೇಕು? ನಿಮ್ಗೆ ಏನು ಬೇಕು ಕೇಳಿ, ತಂದು ಕೊಡ್ತೀನಿ.
ಅಯ್ಯೋ ಬಿಡಪ್ಪ, ನೀನು ತಂದ್ಕೊಡೋದ್ರಲ್ಲಿ ಇದ್ದಿ ಕಣ. ರೇಷ್ಮೆ ಸೀರೆ ತಂದು ನೀನು ಉಡ್ಸಿರೋದು ಏನಾರ ಇದೆಯಾ? ಉಟ್ಕೊಂಡಿರೋದ್ರಲ್ಲ ಇವನಿ ಕತೆ. ಓಸಿಯಾ ಓಸಿ ಚೆನ್ನಾಗ ನೀನು ಇದು ಮಾಡಿರೋದು ನೀನು. ಸೀರೆ ತಂದು ಓಸಿ ಚೆನ್ನಾಗಿ ಉಡ್ಸಿದ್ಯಾ ಹೇಳು. ಸೀರೆ ಒಂದು ಸೀರೆ ತಕಪ್ಪ ಮದುವೆಗೆ, ಒಂದು ಸೀರೆ ತಕಪ್ಪ ಅಂತ ಅಷ್ಟೊಂದು ಆಗಿರ್ದೆ. ಒಂದು ದಿವಸ ಒಂದು ಸೀರೆ ತಂದು ಕೊಡೋಕ್ಕಾಗಲಿಲ್ಲ ನಿನಗೆ. ಹಂಗೆ ಕತ್ತ ಹಾಕು. ಕಂಡವರು ಕಂಡವ್ರೆ, ಎಷ್ಟೇ ಆದ್ರೂ ನಮ್ಮ ಮಕ್ಳು ನಮ್ಮ ಮಕ್ಕಳೇ. ನನ್ನ ಗಂಡು ಮಗ ಆಗಿ ನಂಗೆ ತಂದು ಕೊಡ್ತಿತ್ತಿಲ್ವಾ? ನನ್ನ ಅಳಿಮಯ್ಯ ಯಾವತ್ತೂ ನನ್ನ ಗಂಡು ಮಗ ನಂಗೆ ಅನ್ಕೊಂಡು ನಾನು ಅಷ್ಟೊಂದು ಆಸೆ ಮಾಡೋದು. ನನಗಿಲ್ದವ್ರುವೇ ಹಾಕೊಂಡು ಹಾಕೊಂಡೆ ಮಗ ನಿನ್ನ ಗಂಡಂಗೆ, ವಿಕ್ಕಿಗೆ ಹಾಕೊಂಡೆ ಚೆನ್ನಾಗಿ ತಿಂದು, ಅಯ್ಯೋ ನನ್ನ ಮಗನಂಗಲ್ವಾ ಅಂತ ನಾವನ್ನೋದು ನೋಡಿ. ನನ್ನ ಬಿಟ್ಬಿಟ್ಟು ಪಿಕ್ಚರ್ಗೆ ಹೋಗಿ ನಿಂತಿದ್ದೀರಲ್ಲ, ಬಂದಿದ್ರೆ ಏನಾಗ್ತಿತ್ತು? ಮನೇಲಿ ಹಂಗಾರೆ ಹಿರೀಕರೆಲ್ಲನೂ ವಯಸ್ಸಾಗಿರೋರೆಲ್ಲನೂ ಮೂಲ ತಳ್ಬಿಡಿ ಅಂತವ. ನಮಗೂ ಆಸೆ ಆಕಾಂಕ್ಷೆಗಳು ಇರಕ್ಕಿಲ್ವಾ? ಹ್ಞೂ, ನೀವು ಸರಿ ಕದ್ಬಿಡು. ಅಯ್ಯೋ, ಏನೋ ನನ್ನ ಹಣೆ ಬರೋ ಸರಿ ಇಲ್ಲ ಬಿಡಪ್ಪ. ಒಬ್ಬರಿಂದ ನಂಗೆ ನೆಮ್ಮದಿಲ್ಲ ಕತೆ ವಿಕ್ಯಪ್ಪ.
ಅಲ್ಲ ಅತ್ತೆ, ಏನಕ್ಕೆ ಇಷ್ಟೊಂದು ಬೇಜಾರು ಮಾಡ್ಕೋತಾ ಇದ್ದೀರಾ? ಹೇಳ್ತಾ ಇಲ್ವಾ ಗಂಡ ಹೆಂಡತಿ ಮಧ್ಯದಲ್ಲಿ ನೀವು ಏನಕ್ಕೆ ಅಂತ? ಸುಮ್ಮನೆ ರೀ. ಇನ್ನೊಂದು ದಿನ ಎಲ್ಲಾದರೂ ದೇವ್ರ ಸ್ಥಾನಕ್ಕೆ ಹೋಗೋಣ ಜೊತೆಲಿ, ಸರಿನಾ? ಸಿನಿಮಾಕ್ಕೆಲ್ಲ ಅದು ಚಂದಿಲ್ಲ ಅತ್ತೆ, ನೋಡೋರಿಗೆ ತುಂಬ ಕೆಟ್ಟದಾಗ ಕಾಣುತ್ತೆ.
ನೋಡೋರು ಆಡೋರು ಅವರೆಲ್ಲ ಕೊಟ್ಟಾರ, ಅವರೆಲ್ಲ ಬಂದಾರಪ್ಪ. ನನಗೂ ಪಿಕ್ಚರ್ ನೋಡ್ಬೇಕಂತ ಆಸೆ ಇರಕ್ಕಿಲ್ವಾ? ಕರ್ಕೊಂಡು ಹೋದಿ ಕರ್ಕೊ ಹೋಯ್ಕಿಲ್ವಾ ಅಷ್ಟು ಹೇಳು ಪಿಕ್ಚರ್ಗೆ. ಸುಮ್ಮನೆ ಯಾಕೆ ಮಾತು ನಿನ್ನ ಕೈಲಿ ಬರೀ ಮಾತು, ಪುಕ್ಸಟೆ ಮಾತುಗಳು ಆಡಕ್ಕೆ ನಂಗೆ ಇಷ್ಟ ಇಲ್ಲ. ಈಗ ಏನೀಗ ಕರ್ಕೊ ಹೋಯ್ತಿ ಕರ್ಕೊ ಹೋಯ್ಕಿವ?
ಎಷ್ಟು ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ? ಆಗಲ್ಲಪ್ಪ ನಮಗೆ. ಓ ಮೀನಾಕ್ಷಿ, ರೆಡಿ ಆದ್ರಾ? ಹೊರಡೋಣ.
ಹಾಂ ವಿಕಿ ಅವರೇ. ಅವ್ವ, ಮತ್ತೆ ಬರ್ತೀನಿ. ವಾಂಗಿ ಬರ್ತದೆ ಮಧ್ಯಾಹ್ನ ಹಾಕೊಂಡು ತಿನ್ನು. ಹಾಕೊಂಡು ತಿಂತೀನಿ ಕತ್ ಹೋಗವ. ಹೋಯ್ತಿದ್ದೆಲ್ಲ ಪಿಕ್ಚರ್ ನೋಡಕ್ಕೆ ನೋಡಕು ನೀನು. ನಮ್ಮ ಅವ್ವ ಹೆಂಗಾರ ಅಲ್ಲಿ ಏನಾರ ಅಲ್ಲಿ ಹಾಳು ಬಿದ್ದೋರಿ, ನಾನು ಪಿಕ್ಚರ್ ನೋಡ್ಬೇಕು ಅಂತ ಹೋಯ್ತಿದ್ಯಲ್ಲ ನೀನು? ಅಲ್ಲ ಕಣವ, ಅಪ್ರೂಪ್ತಂಗೆ ಅವರು ಎಲ್ಲೋ ಕರ್ಕೊ ಹೋಯ್ತವ್ರೆ, ಹೋಯ್ತವ್ನಿ. ಒಳ್ಳೆ ಖುಷಿ ಪಡ್ದಾನೆ ಸಂಕಟ ಪಡ್ತಿದ್ಯಲ್ಲವ ನೀನು? ಎಲ್ಲರೂ ಚೆನ್ನಾಗಿ ಹೋಗ್ಬಿಟ್ಟು ಬನ್ನಿ ಖುಷಿ ಖುಷಿಯಾಗಿ ಅಂದ್ಬಿಟ್ಟು ಆಶೀರ್ವಾದ ಮಾಡಿ ಕಳಿಸ್ತಾರೆ. ಮಕನು ಗಂಟಕಂಡ್ ಕುಂತಿದ್ಯಲ್ಲ ನೀನು. ಉಕ್ಕತ್ತು ಹೋಗವ ಎತ್ತು ತಾಯಿ ಹಂಗಾರೆ ಅಲ್ಲಿ ನೀನು ಹೋಗ್ಬೇಕು, ಹೋಗ್ಬಿಟ್ಟು ಬರೋ. ಅಷ್ಟು ಭಾಗ್ಯಾಗಿ ಹೇಳ್ತೇವೆ, ನಾನು ಬರ್ತೀನಿ ಪಿಕ್ಚರ್ಗೆ ಅಂತ. ಎಲ್ಲರೂ ಕರ್ಕೊಂಡು ಹೋಗೋದ ನಡೀರಿ ಅಂದ್ಬಿಟ್ಟು ಹೇಳ್ಬಿಟ್ಟು ವಿಕ್ಯಪ್ಪಂಗೆ ಕರ್ಕೊಂಡು ಹೋಗೋದು ಕಂಡೇವ್ನಿ. ಹೆಂಗಾಡ್ತೀಯ ನೋಡ್ ಮತ್ತೆ.
ಹಾಂ ಸರಿ ಅತ್ತೆ, ನೋಡಿ ಬೇಜಾರು ಮಾಡ್ಕೋಬೇಡಿ, ಇನ್ನೊಂದಿನ ಕರ್ಕೊಂಡು ಹೋಗ್ತೀನಿ.
ಕರ್ಕೊ ಕರ್ಕೊ ಹೋಯ್ತೀಯ, ನಾನು ಹೆಣ ಬಿದ್ದೋದ್ಮೇಲೆ ನನಗೆ ಬುದ್ಧಿ ಇಲ್ಲ. ಅಯ್ಯೋ, ನನ್ನ ಹಿರಿಯಳಿ ಮೈನಾರೇ ಹೇಳು, ಎಷ್ಟೊಂದು ಒಳ್ಳೆನು ಗೊತ್ತಾ? ಒಂದು ದಿವಸ ಹಿಂಗೆ ಬೇಜಾರು ಮಾಡಿತಿಲ್ಲ ನನ್ನ ಅಳಿ ಮಯ್ಯ.
ಏನತ್ತೆ, ಏನು ಮಾತಾಡ್ತಾ ಇದ್ದೀರಾ? ಅಂದರೆ ನಾನು ಸರಿ ಇಲ್ವಾ? ಮೀನಾಕ್ಷಿ ಅವರೇ, ಎಲ್ಲಿಗೂ ಹೋಗೋದು ಬೇಡ, ಹೋಗಿ ನೀವು. ಏನು ಇವರು ಮಾತು ಸಾಕು, ಇಲ್ಲಿ ಹಿರಿಯಳಿಮಯ್ಯ ಹಿರಿಯಳಿಮಯ್ಯ, ಅವ್ರ ಜೊತೆ ಇರಬೇಕಾಗಿತ್ತು ನೀವು. ಮತ್ತು ನನ್ನೇನಿಗೆ ಮದುವೆ ಆದ್ರಿ?
ಅಯ್ಯೋ ರೀ, ಅಷ್ಟಕ್ಕೆ ಏನಕ್ಕೆ ಕೋಪ ಮಾಡ್ಕೊತೀರಿ? ಅವ್ವ ಮಾವ ಸುಮ್ಮನೆ ಹಂಗೆ ಅಲ್ವಾ ಅವ್ವ ಮಾತಾಡೋದು ನಿಮ್ಗೆ ಗೊತ್ತಿಲ್ವಾ?
ಅವ್ರು ಸುಮ್ಮನೆ ಆ ಥರ ಮಾತಾಡ್ತಾರೆ ಅಂದ್ಬಿಟ್ಟು ಅವ್ರು ಒಂದಂಗೆಲ್ಲ ಅನ್ಸ್ಕೊಳಕ್ಕಾಗಲ್ಲ ನಾನು ಮೀನಾಕ್ಷಿ ಅವರೇ. ನೋಡಿ, ನನ್ನ ಮುಂದೆನೇ ಹಿರಿಯಳಿಮಯ್ಯ ಹೋಗ್ಲದ, ಯಾವ ಥರ ಹೋಗ್ತಾರೆ ಅಂದ್ಬಿಟ್ಟು.
ಹೋಗ್ಬಿಡ್ತೀನಿ ಕಣಯ್ಯ, ಈಗಲೂ ಹೋಗ್ತೀನಿ, ಗಳಿಗೂ ಹೋಗ್ತೀನಿ. ಅವನು ಎಷ್ಟು ಆಸೆ ಮಾಡ್ತಿದ್ದೆ ಗೊತ್ತಾ? ನೀನು ಹೇಗಿತ್ತಿಗೆ ಒಂದು ಸೀರೆ ತೆಗೆದು ಕೊಡೋಕ್ಕಾಗಿಲ್ಲ, ರೇಷ್ಮೆ ಸೀರೆಯ. ನನ್ನ ಅಳಿಮಯ್ಯ ಎಷ್ಟು ಸತಿ ಸೀರೆ ತೆಗೆದು ಕೊಟ್ಟಿರೋದು. ಅತ್ತೆ ಅತ್ತೆ ಅನ್ಕೊಂಡು ಅಷ್ಟು ಮಟ್ಟಿಗೆ ಆಸೆ ಮಾಡ್ತಿತ್ತು. ಹೋಗೋಗಿ ನಿನ್ನ ಕಟ್ಟದ್ನಲ್ಲಿ ನನ್ನ ಮಗನ ತಂದು, ನನಗೆ ಬುದ್ಧಿ ಇಲ್ಲ.
ಮೀನಾಕ್ಷಿ ಅವರೇ, ಹೋಗೋದು ಬೇಡ, ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ಮೂಡ್ ಆಫ್ ಆಯ್ತು ನನಗೆ.
ಅಯ್ಯೋ ವಿಕ್ಕಿಯವ್ರೆ, ಅಷ್ಟಕ್ಕೆಲ್ಲ ಏನು, ಬನ್ನಿ ಹೋಗದ.
ಇಲ್ಲ ಇಲ್ಲಪ್ಪ, ನಿಮ್ಮ ಮುಂದೆ ತಾವು ಎಲ್ಲಿ ಬರೋಕ್ಕಾಗುತ್ತೆ? ನಿಮ್ಮದೇ ಬರೋಕ್ಕಾಗುತ್ತಾ? ಏನು ಇವರು ಈ ಥರ? ಅಯ್ಯಪ್ಪ, ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ ನನಗೆ. ನಾನು ಬರಲ್ಲಪ್ಪ. ಹಿರಿಯಳಿಮಯ್ಯ ಹಿರಿಯಳಿಮಯ್ಯ ಇರಿಸ್ಬೇಕಾಗಿತ್ತು ಅವ್ರ ಹತ್ರನೇ. ನನಗೇನಿಗೆ ಮದುವೆ ಮಾಡ್ಕೊಡ್ಬೇಕಾಗಿತ್ತು?
ಕುಡಿತಿದ್ನಾ ನಿನ್ ಮದುವೆ ಮಾಡ್ಕೊಡಕ್ಕೆ ಅನ್ಬಿಟ್ಟು ಕುಡಿತಿದ್ನಪ್ಪ. ಅವ ಸುಮ್ ಕುತ್ಕೊಂಡು ನೀನು ಬಾಯಿ ಮುಚ್ಕೊಂಡು.
ಮೀನಾಕ್ಷಿ ಅವರೇ, ನನಗಂತೂ ಮೂಡೋಯ್ತಪ್ಪ, ನಾನಂತೂ ಬರಲ್ಲ ಫಿಲ್ಮ್ಗೆ.
ಅವ ನಿಂಗೆ ಬುದ್ಧಿ ಇಲ್ಲ ನಿನಗೆ. ಹೆಂಗೋ ಪಿಕ್ಚರ್ ಕರ್ಕೊಯ್ತಿದ್ರು, ಅದಕ್ಕೂ ಕಲ್ಲು ಹಾಕ್ಬಿಟ್ಟಲ್ವ? ಅಲ್ಲ ಕಣ್ಣೆ, ಓ ನಾನೇನು ಹೋಗ್ಬೇಡ ಅನ್ನ? ಏನು ಹಿಂಗೆ ಮಾತ್ಕೊಳ್ತಿದ್ದ ನೀವು? ಇವನೇ ಸರಿ ಮಾತ್ಕೊಳ್ತೀರನು? ಏನು ಮಾತೆ ಸಾಕು ಬೊಯ್ಯಕ್ಕೆ ಆಡಕ್ಕೆ ಬರ್ತಾನಲ್ಲೇ. ಏನು ಇವನು ನಿರ್ತಿ ಕೆಟ್ಟದ? ನಾನು ಬೈಸ್ಕೊಳ್ಳೋದ್ರೆ ನೀನು ಬೈಸ್ಕೊಳ್ಳ, ನಾನಕ್ಕೆ ಬೈಸ್ಕೊಳ್ಳನೆ. ಈಗ ಸಮಾಧಾನ ಆಯ್ತಾ ನಿನಗೆ? ಹೋಗೋದು ಮುರ್ದಾಗ್ತಲ್ಲ. ಏನಾರೇ ಅಚ್ಚುಕಟ್ಟಾಗಿ ಹೋಗ್ಬಿಟ್ಟು ಬರ್ಲಿ ಅಂತ ಖುಷಿ ಪಡ್ದಾನೆ ಜೊತೆಗೆ ನಿಂತ್ಕತಿಯೇ ಸಣ್ಣ ಹೆಣ್ಣಂಗೆ. ಜೊತೆ ಕರ್ಕೊಂಡು ಹೋಗ್ಬೇಕಾ ಪಿಕ್ಚರ್ಗೆ ನಾವು? ಉಂಕಣ್ಣೆ, ನೀನು ಯಾಕವ ನಾನು ಕರ್ಕೊ ಹೋದೆ? ಅವಮಾನ ಆಯ್ತದನ್ನ ಮುತ್ಕಿ ವಯಸ್ಸಾಗದೆ ನಾನು ಪಿಕ್ಚರ್ ಕರ್ಕೊಂಡೋದ್ರೆ ಅವಮಾನ ಆಯ್ತು ನಿಮಗೆ. ಅವ ಹೋಗು, ಸುಮ್ಮ ಬಾಯಿ ಮುಚ್ಕೊಂಡು ಹುಚ್ಕಿಚ್ಚು ಬರ್ಸ್ಬಿಟ್ಟು ಯಾರ್ಯಾರೇ. ನೋಡ್ರಪ್ಪ ನೋಡಿ, ಅಲ್ಲ ನಾನು ಏನು ತಪ್ಪು ಹೇಳೋದ್ನ? ಪಿಕ್ಚರ್ಗೆ ಹೋಗ್ತೀನಿ ಅಂದರೆ ನಾನು ಸುಮಾರು ದಿವಸ ಆಯಿತು ಹೋಗಿ, ಆಲೆ ಎಷ್ಟು ವರ್ಷ ಕಳೀತು. ಮದುವೆ ಅಷ್ಟರಲ್ಲಿ ನಾನಿನ್ನ ಮರೆಯಲಾರೆ ಪಿಕ್ಚರ್ಗೆ ನನ್ನ ಗಂಡನ ಜೊತೆ ನಾನು ಹೋಗಿದ್ದು. ಅದಕ್ಕೆ ಹೋಯ್ತೀವಿ ಅಂತಂದ್ರಲ್ಲ, ಪಿಕ್ಚರ್ಗೆ ತಡೀಲಿ ಹೋಗಿ ನೋಡ್ಕೊಬರೋದು ಅಂತಂದ್ರೆ ಹಿಂಗೆ ಹಿಂಗೆ ಮಾಡ್ಬಿಟ್ರಲ್ಲ. ನೋಡಿ, ನಾನು ತಪ್ಪು ಮಾತಾಡೋದ್ನ? ಮೀನಾಕ್ಷಿ ಈಗ ನನ್ನ ಮೇಲೆ ಕ್ಯಾಣ ಮಾಡ್ಕೊತಾಳೆ. ಅಯ್ಯೋ ಕಾಣೆ, ಹೆಂಗೆ ಇವ್ರು ಕುಟಲ್ಲ ಜೀವನ ಮಾಡೋದು. ಅಯ್ಯೋ ಬುಟಾಕಿ ಎಲ್ಲಕ್ಕೂ ಅದೃಷ್ಟ ತರ ಬೇಡ್ದ ಹೋಗ್ದಾರ ಆಯ್ತದೆ. ಪಿಕ್ಚರ್ ಕಟ್ಕೊಂಡು ಏನು ನನಗೆ? ಸರಿ ಕರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ, ನಮಸ್ಕಾರ.